ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗ ಶುರು ಮಾಡಕತ್ತೀನಿ. ಆ್ಯಕ್ಚುಲಿ ಲೇಟನ ಆಯ್ತು, ಟೈಮ್ ಆಗಲಿ ಹಂಗೆ. ಎಷ್ಟಾಗೈತಪ್ಪ ದಿವಸಿದ್ದು ಟೈಮ್? 1:30 ಆಗೈತೆ ನೋಡ್ರಿ. 1:30ಗೆ ನಾನು ಇವತ್ತು ಬ್ಲಾಗ್ ಶುರು ಮಾಡೀನಿ. ಸೋಯಾ ಚಂಕ್ಸ್ ಹಾಕಿ ಟೊಮೆಟೊ ಬಾತ್ ಮಾಡಕತ್ತೀನಿ. ಕುಕ್ಕರ್ ಇಟ್ಕೊಂಡಿನಿ, ಇಲ್ಲೇ ಮಸಾಲೆ ಎಲ್ಲ ತೆಗೆದಿಟ್ಕೊಂಡಿನಿ. ಒಂದು ಸ್ವಲ್ಪ ನೋಡಿರಿ, ಕ್ಲೀನಿಂಗ್ ಕೆಲಸ ನಡೆದಿತ್ತು. ಸೊ ಹೀಗಾಗಿ ಎಲ್ಲ ಲೇಟ್ ಆಯ್ತು. ಬೆಳಿಗ್ಗೆ ಮ್ಯಾಗಿ ಮಾಡಿಕೊಟ್ಟಿದ್ದೆ ಹುಡುಗರಿಗೆ. ಇಲ್ಲಿ ನೋಡಿರಿ, ಸೋಯಾ ಚಂಕ್ಸು ನೆನೆ ಹಾಕಂದ್ರೆ ಸಿದ್ದು ನೆನೆ ಹಾಕಿಟ್ಟಿದ್ದ. ಸೊ ನೆಂದವು. ಇಲ್ಲಿ ಒಂದು ಸ್ವಲ್ಪ ಸಬ್ಜಾ ಹಾಕಿ ಜ್ಯೂಸ್ ಮಾಡಿಕೊಟ್ಟಿದ್ದೆ ಹುಡುಗರಿಗೆ, ಅದನ್ನು ತಿಂದರು. So almost cleaning, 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 ಬರೀ ಕ್ಲೀನಿಂಗ್ ಕೆಲಸನ ಆಗೈತೆ ನೋಡಿರಿ. ಟೈಮು ನೋಡ್ರಿ, ಆಗಲೇ 1:30 ಆಗಕ್ಕೆ ಬಂದೈತಿ. ಪಟ ಪಟ ಬಿಸಿ ಬಿಸಿದು ಹುಡುಗರಿಗೆ ಅನ್ನ ಮಾಡಿಕೊಟ್ರಾತು ಅಂತಂದು ಸಿದ್ದು ಇಲ್ಲಿದಾನೆ ನೋಡ್ರಿ. ಸೊ ಕೈಯಾಗ ಮೊಬೈಲ್ ಹಿಡ್ಕೊಂಡು ಹಂಗೆ ಸ್ಟಾರ್ಟ್ ಮಾಡೀನಿ. ಜ್ಯೂಸ್ ಕುಡ್ದು ಇಟ್ಟ ನೋಡ್ರಿ. ಇಬ್ಬರು ಅದಾರ ಇವತ್ತು ಮನ್ಯಾಗ. ಸೊ ಹೀಗಾಗಿ ಲೇಟಾಗೇನ ಎದ್ವಿ. ಸೊ ಈಗ ಪಟ ಪಟ ಮಸಾಲೆ ರುಬ್ಕೋತೀನಿ. ಬೇಸಿಕ್ ಮಸಾಲೆ ಎಲ್ಲ ಇದನ್ನು ಹಾಕ್ಕೊಂಡು ನೋಡ್ರಿ, ನಮ್ಮ ಗಾರ್ಡನ್ನಾಗಿನ ಪುದೀನ, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಇನ್ನು ಇವೆಲ್ಲ ಡಬ್ಬಿ ಜೋಡಿಸ್ಕೋಬೇಕು. ಇವತ್ತು ಒಂದಿಷ್ಟೆಲ್ಲ ಜೋಡಿಸ್ಕೊಂಡೀನಿ, ಇನ್ನೂ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಕಿಚನ್ ಕ್ಲೀನಿಂಗ್ ನಡ್ದೈತಿ. ಇಲ್ಲಿ ನೋಡ್ತಿರ್ಬೇಕು ನೀವು, ಇಲ್ಲಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೈತಿ. ಇದ್ರಾಗ ಫುಲ್ ಮಸಾಲೆ ಯಾವ ಎಲ್ಲ ಇಟ್ಕೊಂಡಿರ್ತೀನಿ. ಸೊ ಊರಿಗೆ ಹೋಗಿ ಬಂದಿಂದ ಏನು ಜಾಸ್ತಿ ಕ್ಲೀನಿಂಗ ಮಾಡಿಲ್ಲ. ಸೊ ಇವನ್ನು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸದ್ಯಕ್ಕೆ ಏನೇನು ಖಾಲಿ ಆಗಿರ್ತಾವಲ್ರಿ ದೊಡ್ಡ ದೊಡ್ಡ ಡಬ್ಬಗಳು, ಒಂದು ಸ್ವಲ್ಪ ಎಲ್ಲ ತಿಕ್ಕೊಂಡು ಇಟ್ಕೊಳಕತ್ತೀನಿ. ಇನ್ನು ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಚ್ಕೋಬೇಕು. ಫಸ್ಟ್ ಹೆಚ್ಕೋಬೇಕು. ಇದನ್ನು ರುಬ್ಕೋತೀನಿ. ರುಬ್ಕೊಂಡು ಮತ್ತು ವ್ಲಾಗ ಕಂಟಿನ್ಯೂ ಮಾಡ್ತೀನಿ ತಡ್ರಿ. ಒಂದು ಅರ್ಧ ಚಮಚ ಧನಿಯಾ ಪೌಡರ್ ಹಾಕ್ಕೊಂಡಿನಿ ನೋಡಿರಿ. ಸೊ ಇಲ್ಲೇ ಒಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿನಿ. ಈಗ ಉಳ್ಳಾಗಡ್ಡಿ, ಟೊಮೆಟೊ ಹೆಚ್ಕೊಂಡೆ ಇಲ್ಲ ನೋಡ್ರಿ, ಹೆಚ್ಕೊತೀನಿ ಒಂದಿಷ್ಟು. ಸೊ ಎಣ್ಣೆ ಕಾಯ್ತು ನೋಡ್ರಿ. ಈಗ ಈರುಳ್ಳಿ, ಟೊಮೆಟೊ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಇಷ್ಟು ಫ್ರೈ ಮಾಡ್ಕೊತೀನಿ.
ಸೊ ಇಲ್ಲೇ ಉಪ್ಪು ಮತ್ತು ಖಾರ ಮತ್ತು ಒಂದು ಸ್ವಲ್ಪ ಅರಶಿನ, ಒಂದು ಸ್ವಲ್ಪ ಚಿಕನ್ ಬಿರಿಯಾನಿ ಮಸಾಲ ಇಷ್ಟು ಹಾಕ್ಕೊಂಡೀನಿ ನೋಡಿರಿ. ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಲ್ಲೇ ನಮ್ಮ ಸಿದ್ದಣ್ಣ ಸೋಯಾ ಚಂಕ್ಸು ತೊಳೆದಿಟ್ಟಿದ್ದ ನೋಡ್ರಿ. ಇನ್ನೂ ಸ್ವಲ್ಪ ಅದಾವು, ಇನ್ನೂ ಸ್ವಲ್ಪ ಅದಾವ ನೋಡ್ರಿ. ಇವನ್ನ ಒಂದು ಸ್ವಲ್ಪ ಬಿಸಿನೀರಾಗಾರ ನೆನೆ ಇಡಬೇಕು. ಒಂದಿಷ್ಟು ಹಾಕ್ಕೋತೀನಿ. ಹೊಟ್ಟೆ ಹಸಿವಾಗೈತಿ ಅನ್ನಕತ್ತಿದ್ರು ಇಬ್ಬರು. ಸೊ ಬೆಳಿಗ್ಗೆ ಮ್ಯಾಗಿ ತರಕಾರಿ ಹಾಕಿ ಮ್ಯಾಗಿ ಮತ್ತು ಆಮ್ಲೆಟು ಹಾಕ್ಕೊಟ್ಟಿದ್ದೆ. ಸೊ ಇಷ್ಟು ಆತು ನೋಡ್ರಿ. ಈಗ ಇದು ರುಬ್ಬಿಟ್ಕೊಂಡಿದ್ನಲ್ಲ, ಈ ಮಸಾಲೆ ಹಾಕ್ತೀನಿ. ಈಗ ಮಸಾಲೆ ಹಾಕ್ಕೊಂಡು ನೋಡ್ರಿ. ಮಸಾಲೆ ಹಾಕ್ಕೊಂಡು ಈಗ ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಮತ್ತು ಭಾಳ ಸತಿದು ಇದನ್ನು ತೋರಿಸಿ ನೋಡ್ರಿ ಇನ್ನು ಪಲಾವ್ ಮಾಡೋದು. ಮತ್ತು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಯಾರಾದರೂ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ, ಹೊಸದಾಗಿ ನನ್ನ ಚಾನಲ್ನಾಗ ವಿಡಿಯೋ ನೋಡ್ತಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಯೂಸ್ ಆಗಲಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದು ಅಂತ ಅಂದ್ಕೊಂಡು ಶೇರ್ ಮಾಡ್ಕೊಳತ್ತೀನಿ ಅಷ್ಟೇ ರೀ. ಮಾಮೂಲಿಯಾಗಿ ಶೇರ್ ಮಾಡ್ಕೊಂಡೆ ಮಾಡ್ಕೊಂಡು ಜಸ್ಟ್ ವ್ಲಾಗ್ನಾಗ ಅಂತಂದು ಹೇಳಿ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಸಿಂಪಲಾಗಿ ಮಾಡಕತ್ತೀನಿ ಅಂತ ಹೇಳಿ ಶೇರ್ ಮಾಡ್ಕೊಂಡಿನಿ. ಆ್ಯಕ್ಚುಲಿ ಮೊಸರು ಪಚ್ಚಡಿ ಮಾಡಬೇಕಿತ್ತು, ಮೊಸರು ಇಲ್ಲ ರೀ. ಈಗ ಒಂದು ಸ್ವಲ್ಪ ಒಂದು ಕುದಿ ಕುದ್ಮೇಲೆ ಅಕ್ಕಿ ಹಾಕಿ 2 ವಿಷಿಲ್ ಹೊಡೆಸ್ತೀನಿ. ಡೈರೆಕ್ಟ್ ಇಟ್ಟರೆ 2 ವಿಷಿಲ್ ಹೊಡೆಸ್ತೀನಿ. ಈಗ ಅಕ್ಕಿ ತೊಳೆದು ಹಾಕ್ಕೋತೀನಿ ನೋಡಿರಿ. ಸೊ ಈಗ ಅಕ್ಕಿ ತೊಳೆದು ಹಾಕ್ಕೊಂಡು ನೋಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋದು. ಹಾಕ್ಕೊಂಡು ಈಗ 2 ವಿಷಿಲ ಕೂಗಿಸ್ತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಅವಸರದಾಗ ಮಾಡಿದ್ದು ರುಚಿ ಆಗ್ತೈತಿ ಅಂತಾರಲ್ಲ, ಖರೆ ನೋಡ್ರಿ ಅದು. ನಾನು ಅಂದಾಜು ಮೇಲೆ ನೀರು ಹಾಕ್ಕೊಂಡಿರ್ತೀನಿ. ಈಗ 2 ವಿಷಿಲ ಕುಡಿಸ್ಬಿಟ್ನಂದ್ರೆ ರೈಸ್ ರೆಡಿ ನೋಡ್ರಿ. ಸೊ ಫ್ರೆಂಡ್ಸ, ಮತ್ತೆ ವ್ಲಾಗ್ ಈಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಫ್ಲ್ಯಾಶ್ ಬರ್ತೈತೆ ಏನೋ ಗೊತ್ತಿಲ್ಲ, ಅಡುಗೆ ಮನ್ಯಾಗ ಅದು ಇದು ಬರ್ತೈತಲ್ರಿ, ಏನದು ಗ್ಲಾಸಿಂದು, ಹಾಂ ಗ್ಲಾಸಿನ ಫ್ಲ್ಯಾಶ್ ನೋಡ್ರಿ ಇಲ್ಲಿ ತನಕ ಬೀಳ್ತೈತಿ. ಸೊ ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಸೋಯಾ ಚಂಕ್ಸ್ ರೈಸ್. ಭಾಳ ಸತಿ ತೋರಿಸಿದ್ನಲ್ರಿ, ಶೇರ್ ಮಾಡ್ಕೊಂಡಿನಿ. ಸೊ ಆ್ಯಕ್ಚುಲಿ ಈಗ ಒಂದು ಬ್ಲೌಸಿನ ಕೆಲಸ ತಗೊಂಡು ಕುತ್ಕೊಂಡಿದ್ದೆ ನಾನು. ಸೊ ಅದನ್ನು ಮುಗಿಸ್ಕೊಂಡು ಮತ್ತು ಈವ್ನಿಂಗ್ ರೂಟೀನ ಶುರು ಮಾಡೋಣ ಅಂತಂದು ಅಂದ್ಕೊಂಡು ಒಂದು ಸ್ವಲ್ಪ ಟೈಮ್ ಇತ್ತು ಅಂತಂದು ಹೇಳಿ ಕುತ್ಕೊಂಡಿನಿ. ಆ್ಯಕ್ಚುಲಿ ಇದೊಂದು ಬ್ಲೌಸು ರೆಡಿಮೇಡ್ ಬ್ಲೌಸ್ ತೊಗೊಂಡಿದ್ದೆ ನೋಡ್ರಿ ನಾನು, ಭಾಳ ದಿನ ಆಗಿತ್ತು ತೊಗೊಂಡು. ಸೊ ಇದು ಏನಾಗಕತ್ತತಿ ಅಂತಂದ್ರೆ ಒಂದು ಸೈಡು ಒಂದು ಸ್ವಲ್ಪ ಹಿಂಗೆ ಭುಜ ಅಂತೀವಲ್ಲ ನಾವು, ಕೆಳಗಡೆ ಸರಿಯಾಕತ್ಬಿಟ್ಟತಿ. ಸೊ ಒಂದು ಆ್ಯಕ್ಚುಲಿ ನಾಳೆ ನಾಡ್ದು ಇದನ್ನ ಯಾಕೆ ತೆಗ್ದೀನಿ ಕೆಲಸ ಅಂತ ಮೊದಲು ಹೇಳ್ತೀನಿ ನಿಮಗೆ. ಈ ಬ್ಲೌಸ್ ಅದೇನೋ ಅಂತಾರಲ್ರಿ ಅದು, ಇವಾಗ ಏನಾದರೂ ಉಟ್ಕೋಬೇಕು ನಾಳೆ ಈ ಸೀರೆ ಆ ಪ್ಲ್ಯಾನ್ ಮಾಡಿದಾಗಷ್ಟೇ ನಾವು ಒಂದು ಬ್ಲೌಸ್ ಕಡೆ ನೋಡ್ತೀನಿ ನಾನು. ಒಂದೊಂದು ಬ್ಲೌಸ್ ಏನಾಗ್ತಾವೆ ಅಂದ್ರೆ ಟೈಟ್ ಆಗ್ತಾವೆ, ಒಂದೊಂದು ಬ್ಲೌಸು ಲೂಸ್ ಆಗ್ತಾವೆ. ಸೊ 1-2-3 ದಿನ ಮುಂಚೆನೇ ನಾನು ರೆಡಿ ಮಾಡಿ ಇಟ್ಕೋತೀನಿ. ಉಟ್ಕೊಳ್ಳೋದಿತ್ತು ಅಂದರೆ ಈ ಬ್ಲೌಸ್ ಈ ಸೀರೆ ಏನಾದರೂ ನಾನು ರೆಡಿ ಮಾಡ್ಕೋಬೇಕು, ಇದು ಉಟ್ಕೋಬೇಕು ಅನ್ನಂಗೆ ಹಾಕ್ಕೋಬೇಕು ಅಂತಂದು ನಾನು ಏನಾದರೂ ಮಾಡಿದ್ದೆ ಅಂದ್ರೆ, ಸೊ ಮೊದಲೇ ನೋಡಿ ಸ್ವಲ್ಪ ಐರನ್ ಗಿರನ್ ಎಲ್ಲ ಮಾಡಿಟ್ಬಿಟ್ಟಿರ್ತೀನಿ. ಯಾಕಂದರೆ ಹೆಚ್ಚಾಗೆಲ್ಲ ನಾನು ಫೋಲ್ಡ್ ಮಾಡಿಟ್ಟಿರ್ತೀನಿ, ಐರನ್ ಮಾಡೋದೇನು ಜರೂರತ್ ಇರೋಂಗಿಲ್ಲ.
ಕೆಲವೊಂದು ಸತಿ ಒಂದು ಸ್ವಲ್ಪ ಮಾಡಿನ ನಾನು ಉಟ್ಕೋತೀನಿ. ಸೊ ಈ ಬ್ಲೌಸು ಹಾಕ್ಕೋಬೇಕು. ನನ್ನ ಹತ್ರ ಎರಡು ಬ್ಲೂ ಸೀರೆ ಅದಾವೆ ರೀ, ಬಾರ್ಡ್ರು ಈ ಕಲರ್ ಅದಾವು. ಒಂದು ಬ್ಲೂ ಸೀರೆ ಪ್ಲೇನ್ ಐತಿ ರೇಷ್ಮೆದು, ಒಂದು ಬುಟ್ಟ ಬುಟ್ಟ ಐತಿ. ಸೊ ಅದಕ್ಕೆ ಎರಡಕ್ಕೂ ಸೇಮ್ ಇದೇ ಕಲರ್ ಬಾರ್ಡ್ರ್ ಐತಿ. ಸೊ ಈ ಬ್ಲೌಸು ಮ್ಯಾಚ್ ಆಗ್ತೈತಿ ಅಂತ ನಾನು ಅದೆರಡು ಸೀರೆಗೆ ತೊಗೊಂಡಿದ್ದೆ. ಬಟ್ ಹಾಕ್ಕೊಂಡಿರೋದು ಒಂದೇ ಸತಿ ನಾನು. ಯಾವುದೋ ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಅವ್ರಿಗೆ ಗೊತ್ತಿರಬೇಕು. ಆಷಾಢ ಮನೆಗೆ ಇದು ಇರ್ತಾವಲ್ಲ ರೀ, ಏನದು ಜನವರಿ ಒಳಗೆ ಅಯ್ಯಪ್ಪ ಸ್ವಾಮಿ ಪೂಜೆಗೆ ಹೋಗಿದ್ದೆನಲ್ಲ, ಅವಾಗ ಒಂದು ಸತಿ ನಾನು ಈ ಬ್ಲೌಸು ವೇರ್ ಮಾಡಿದ್ದೆ. ಅವಾಗ ಒಂದು ಸ್ವಲ್ಪ ಏನಾಗಿತ್ತು ಅಂದರೆ ಇದು ಒಂದು ಸ್ವಲ್ಪ ಟೈಟ್ ಟೈಟೂ ಆಗೈತೆ ಆ್ಯಕ್ಚುಲಿ. ಈಗ ಮತ್ತೊಂದು ಸ್ವಲ್ಪ ಟೈಟ್ ಅನ್ಸಾಕತ್ಬಿಟ್ಟೈತಿ. ಹೀಗಾಗಿ ಈಗ ರೆಡಿಮೇಡ್ ಬ್ಲೌಸಿಗೆ ಜಾಸ್ತಿ ಅಂತೂ ಏನೂ ಜಾಗ ಕೊಟ್ಟಿರಂಗಿಲ್ಲ ರೀ, ಇಲ್ಲಿ ಅಗದಿ ಸ್ವಲ್ಪ ಒಂದು ಸ್ವಲ್ಪ ಕೊಟ್ಟಾರ. ಫಸ್ಟು ಲೂಸ್ ಆಗ್ತತಿ ಅಂತಂದು ಹೇಳಿ ನಾನು ತಂದಾಗ ಭಾಳ ದೊಡ್ಡದಿತ್ತು. ಒಂದು ಸತಿ ಟಿಪ್ ಮಾಡಿಸ್ಕೊಂಡು ನಾನು ಈ ಸೈಡ್ ಸೈಡ್ಗೆ ಒಂದು ಎರಡು ಟಿಪ್ ಹಾಕ್ಕೊಂಡಿದ್ದೆ. ಸೊ ಒಂದು ಈಗ ಬಿಚ್ಕೋಬೇಕು ಅದನ್ನು ಮೇನ್ ಇದು ಒಂದು ಕೆಲಸ. ಯಾಕಂದ್ರೆ ಫುಲ್ ನಂಗೆ ಬಾಡಿ ಒಳಗೆ ಟೈಟ್ ಆಗಾಕತ್ಬಿಟ್ಟತ್ರಿ. ಹೀಗಾಗಿ ಅವು ಎರಡು ಏನದು ಎರಡು ಮೂರು ಹಾಕ್ಸ್ಕೊಂಡಿದ್ದೆ. ಒಂದು ಅವ್ರದ್ದಿತ್ತು, ಹೌದು. ಮೂರು ಅದಾವೆ ನೋಡ್ರಿ ಇಲ್ಲಿ. 1 2 ನೋಡ್ರಿ, ಮೂರು ಹಾಕ್ಸ್ಕೊಂಡಿದ್ದೆ ನಾನು. ಸೈಡ್ಗೆ ಇಷ್ಟು ಜಾಗ ಇತ್ತು ಪುಣ್ಯಕ್ಕೆ. ಸೊ ಒಂದು ಬಿಚ್ಕೊಂಡಿದ್ದೆ, ಈಗ ಇನ್ನೂ ಒಂದು ಬಿಚ್ಕೋಬೇಕು. ಆಮೇಲೆ ಇಲ್ಲೊಂದು ಸ್ವಲ್ಪ ಇದು ಆಗೈತಿ, ನೋಡ್ತೀನಿ ಇದನ್ನ ಹೆಂಗೆ ಮಾಡ್ಬೇಕು ಅಂತ ನಂಗೆ ಗೊತ್ತಾಗ್ವಲ್ದು. ಸೊ ಇಲ್ಲೇನಾಗೈತಿ ಅಂದ್ರೆ ಇಲ್ಲಿನೂ ಒಂದು ಸ್ವಲ್ಪ ಈ ಭುಜ ಏನು ಎಳಿತೈತಲ್ರಿ, ಒಂದು ಹೊಲಿಗೆ ಹಾಕಿದ್ದೆ. ಸೊ ಇದು ಏನಾಗ್ಬಿಟ್ಟೈತಿ, ಓಪನ್ ಆಗ್ಬಿಟ್ಟೈತಿ ಇಲ್ಲಿ ಭುಜ. ಸೊ ಇದನ್ನ ಏನು ಮಾಡಬೇಕು ಅಂತ ನೋಡ್ತೀನಿ. ಕೈ ಹೊಲಿಗೆ ಇಷ್ಟು ಹಾಕ್ಕೋತೀನಿ ನಾಳೆ ಹಾಕ್ಕೊಳ್ಳೋದಾದ್ರೆ. ಸೊ ಬ್ಲೂ ಸೀರೆನ ಉಟ್ಕೋಬೇಕು ಅಂತಂದು ಡಿಸೈಡ್ ಮಾಡ್ಕೊಂಡಿನಿ. ಸೊ ನೋಡ್ತೀನಿ, ಈ ಬ್ಲೌಸ್ ಅದಕ್ಕೆ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡ್ರಾತು ಅಂತ ತೆಕ್ಕೊಂಡಿನಿ. ಸೊ ಒಂದು ಸ್ವಲ್ಪ ಎಲ್ಲ ಟಿಪ್ಪೆಲ್ಲ ಹಾಕಿರ್ತಾರಲ್ಲ, ಅವನ್ನೆಲ್ಲ ಬಿಚ್ಕೊಳ್ಳೋದು ಕೆಲಸ ಮಾಡ್ತೀನಿ ನೋಡಿರಿ ಮೇನ್. ಅದು ಬ್ಲೌಸ್ ಮಾತ್ರ ಭಾಳ ಚೆನ್ನಾಗೈತಿ. ಇದು ಎಷ್ಟು ಕೊಟ್ಟಿದ್ದೆ, ಪಿಂಪ್ರಿ ಒಳಗೆ ತೊಗೊಂಡಿದ್ದೀವಿ ರೆಡಿಮೇಡ್. ಮಸ್ತ್ ಕಲರ್ ಕರೆ ಹೇಳ್ಬೇಕಂದ್ರೆ ಮಸ್ತ್ ಮ್ಯಾಚ್ ಆಗ್ತೈತಿ, ಅಂದ್ರೆ ಟೈಟ್ ಅನ್ಸಕತ್ಬಿಡತ್ತೆ. ಆಮೇಲೆ ಇವನ್ನೆಲ್ಲ ಹಿಂದೆ ಹುಕ್ಕಲ್ರಿ, ಇವನ್ನೆಲ್ಲ ನೀಟಾಗಿ ಅದಾವ ಇಲ್ಲ ನೋಡ್ಕೋಬೇಕಲ್ಲ, ಯಾಕಂದ್ರೆ ಹಿಂದೆ ಸ್ವಲ್ಪ ಇದೂ ಐತಿ, ಒಂದು ನಾಳೆಗೆ ಕೊಟ್ಟಾರ ನೋಡ್ರಿ not. So ಇದನ್ನೂ ಎಲ್ಲ ಸರಿ ಐತಿ. ಇನ್ನು ಹುಕ್ಸ್ ಒಂದು ಸತಿ ಚೆಕ್ ಮಾಡಿಕೊಂಡು ಹುಕ್ಸ್ ಎಲ್ಲ ಸರಿ ಅದಾವ. ಒಂದು ಹೊಲಿಗೆ ಬಿಚ್ಚೋದಷ್ಟೇ ಐತಿ. ಸೊ ಅದನ್ನು ಮಾಡ್ಕೋಬೇಕು, ಯಾಕಂದರೆ ನಾಳೆ ನಾಳೆ ವಟ ಸಾವಿತ್ರಿ ಪೂರ್ಣಿಮಾ ಐತಲ್ರಿ, ಹೀಗಾಗಿ ಮತ್ತು ನಾಳೆಯಿಂದ ಫುಲ್ ಬ್ಯುಸಿ ಆಗಿಬಿಡ್ತೀವಿ. ಮುಂಜಾನೆ ಕೆಲಸ, ಮಧ್ಯಾಹ್ನ ಒಂದು ಸ್ವಲ್ಪ ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡು ಬರಬೇಕು. ಪ್ರತಿ ವರ್ಷ ನಮ್ಮ ಮಾವಿನ ಹಣ್ಣನ್ನು ಉಡಿ ತುಂಬ್ತೀನಿ 5 ಮಂದಿ ಹೆಣ್ಮಕ್ಳಿಗೆ. ಸೊ ಅದನ್ನು ಒಂದು ಸ್ವಲ್ಪ ಉಡಿ ಸಾಮಾನು ಒಂದಿಷ್ಟು ತರವದಾವು. ಆ್ಯಕ್ಚುಲಿ ನೋಡ್ಬೇಕು ನಾಳೆಗೆ ಏನೇನು ಆಗ್ತೈತೋ ಗೊತ್ತಿಲ್ಲ, ಯಾಕಂದ್ರೆ ಧೀರಜನು ಒಂದು ಸ್ವಲ್ಪ ಹೊರಗೆ ಹೋಗ್ಬೇಕು ಅನ್ನಕತ್ತಾನ. ಸೊ ಇಬ್ಬರು ಹೋದ್ವಿ ಅಂದ್ರೆ ಪಿಂಪ್ರ್ಯಾಗ ಹೋಗಿ ತೊಗೊಂಬರ್ತೀವಿ, ಇಲ್ಲಾಂದ್ರೆ ಇಲ್ಲೇ ಎಲ್ಲಾದ್ರೂ ಅದನ್ನು ತೊಗೊಂಬಂದು. ಯಾಕಂದರೆ ನಾಳೆ ಒಂಚೂರು ನಂಗೆ ಈ ಕೆಲಸ ಮಾಡೋಕೆ ಟೈಮ್ ಸಿಗಂಗಿಲ್ಲ. ಹೆಂಗೂ ಇವಾಗ ಒಂದು ಸ್ವಲ್ಪ ಟೈಮ್ ಐತಿ ಅಂತ ಬಿಚ್ಕೊಳಕತ್ತೀನಿ. ಹಾಕ್ಕೊಳ್ಳಿ ಬಿಡಲಿ, ರೆಡಿ ಮಾಡಿ ಇಟ್ಕೊಂಡ್ರಂತೂ ಬೇಕಾಕತ್ತಲ್ರಿ. ಇನ್ನು ಹಬ್ಬಗಳ ಶುರು ಆಗ್ತಾವೆ. ಖರೆ ಹೇಳ್ಬೇಕಂದ್ರೆ ನಾನು ಮತ್ತು ಜ್ಯೋತಿ ಬ್ಲೂ ಸೀರೆ ಉಟ್ಕೊಳ್ಬೇಕು ಅಂತಂದು ಅಂದ್ಕೊಂಡಿವಿ. ಬೇರೆ ಅವ್ರವ್ರಿಗೆ ಇಷ್ಟ ಬಂದಿದ್ದು ಉಟ್ಕೊಂಡ್ರಾತು. ಈ ಸತಿ ಏನು ನೌವಾರಿ ಏನು ಹೋದ ಸತಿ ನಾವು ನೌವಾರಿ ಉಟ್ಕೊಂಡಿದ್ವಿ ಆ್ಯಕ್ಚುಲಿ. ಈ ಸತಿ ನಾವು ರೇಷ್ಮೆ ಸೀರೆ ಉಟ್ಕೊಂಡ್ರಾತು ಅಂತಂದು ಹೇಳಿ ಡಿಸೈಡ್ ಮಾಡ್ಕೊಂಡಿವಿ. ನೋಡ್ತೀನಿ, ಈ ಬ್ಲೌಸ್ ಅಂತೂ ರೆಡಿ ಮಾಡಿ ಇಟ್ಕೋತೀನಿ, ಉಟ್ಕೋತೀನಿ ಇಲ್ಲ ಗೊತ್ತಿಲ್ಲ. ಇನ್ನೂ ಒಂದು ಅದರದ್ದು ಮ್ಯಾಚಿಂಗ ಬ್ಲೌಸ್ ಒಂದು ಐತಿ ಆ ಸೀರೆದು, ಅದನ್ನು ಹಾಕೊಳ್ಳೋದಂದ್ರೆ ಅದನ್ನು ಹಾಕ್ಕೊಂಡಿನಿ. ಅದನ್ನು ಒಂದೆರಡು ಸತಿ ಹಾಕ್ಕೊಂಡಿನಿ. ಬಟ್ ಸ್ಲೀವ್ಸ್ ಇಲ್ಲಿಗೆ ಅದಾವೆ. ಸೊ ಇಲ್ಲಿ ತನಕ ಸ್ಲೀವ್ಸ್ ಆದ್ರೆ ಮತ್ತು ವಿಡಿಯೋದಾಗ ಫೋಟೋದಾಗ ಚೆನ್ನಾಗಿ ಬರ್ತಾವಲ್ರಿ. ಮತ್ತು ಎಲ್ಲರೂ ಕೂಡಿದ ಬಂದಾಗ ಗೊತ್ತಲ್ರಿ, ರೀಲ್ಸ್ ಅಂತೂ ಸಿಕ್ಕಾಪಟ್ಟಿ ಮಾಡೋರು ಅದೀವಿ ಅಂದ್ಕೊಂಡ್ವಿ. ಬಟ್ ಏನೇನು ಗೊತ್ತಿಲ್ಲ ಅವತ್ತಿನ ದಿನ ಹೆಂಗೆ ಹೋಗತಿ ಏನೆಲ್ಲ ನಿಮ್ಮ ಜೊತೆಗಂತೂ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಿ. ಜಸ್ಟ್ ಸಿದ್ದುನ ಕೆಳಗಡೆ ಹೋಗಿದ್ದಲ್ಲ, ಹೀಗಾಗಿ ಒಂದು ಸ್ವಲ್ಪ ಇದನ್ನ ಕೆಲಸ ಮುಗಿಸ್ಕೊಬೇಕು ಅಂತ ಕುತ್ಕೊಂಡು ನೋಡ್ರಿ. ಹಂಗೆ ಇನ್ನು ಮತ್ತೆ ಈವ್ನಿಂಗ್ ರೂಟೀನ್ ಒಂದು ಶುರು ಮಾಡ್ಕೋಬೇಕು. ಜಾಸ್ತಿ ಏನು ಮಾಡೋಂಗಿಲ್ಲ. ಸಿದ್ದು ಬಂದಂದ್ರೆ ಹಾಲದು ಮಾಡಿಕೊಟ್ಟು ಜಸ್ಟ್ ವ್ಲಾಗ್ ಇದು ಮಾಡಕ್ಕಿದ್ದೀನಿ. ನಾನು ಬ್ಲೂ ಸೀರೆ ಅಂತೂ ತಲೆಯಾಗ ಇಟ್ಕೊಂಡಿನಿ, ನೋಡ್ತೀನಿ ಅವತ್ತು. ಮತ್ತೆ ಯಾವ ಚೇಂಜ್ ಅಂತೂ ಮಾಡೋಂಗಿಲ್ಲ. ಎರಡರೊಳಗೆ ಯಾವ್ದು ಉಟ್ಕೋತೀನಿ ಅಂತ ನಿಮ್ಮ ಜೊತೆಗಂತೂ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೊಡ್ತೀನಿ. ಜಸ್ಟ್ ಇವತ್ತಿನ ವ್ಲಾಗ್ನಾಗ ಇಷ್ಟ ಶೇರ್ ಮಾಡ್ಕೊಳ್ಳೋದಿತ್ತು ನೋಡಿರಿ. ಮಾರ್ನಿಂಗ್ ರೂಟೀನ ಮತ್ತು ಇಷ್ಟ. ಹಂಗೆ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತಾಡಿ. ಇನ್ನು ಮಸ್ತ್ ಮಸ್ತ್ ವ್ಲಾಗ್ಸ್ ಅಂತೂ ಬಂದ ಬರ್ತಾವೆ ಉಟ್ಕೊಂಡು ಮಾತು. ನಮ್ದು ಮತ್ತು ಶ್ರಾವಣ ಮಾಸ ಶುರು ಆಗ್ತೈತಿ, ವರಮಹಾಲಕ್ಷ್ಮಿ ಅದು ಇದು ಅಂತ. ನಾ ಇನ್ನೂ ಸೀರೆನೂ ಶಾಪಿಂಗ್ ಇಲ್ಲ, ಏನೇನು ಶಾಪಿಂಗ್ ಇಲ್ಲ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಊರಿಂದ ಬಂದಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಸಿದ್ದಿನ ಸ್ಕೂಲು, ಅವಂದ ಬರ್ರಿ ಇದಾಗೈತಿ. ಕೆಳಗೆ ಹೋಗೋಕ್ಕೂ ಟೈಮ್ ಸಿಕ್ಕಿಲ್ಲ ಖರೆ ಹೇಳ್ಬೇಕಂದ್ರೆ. ಇನ್ನು ವಟ್ ಸಾವಿತ್ರಿಗೆ ನಾವೆಲ್ಲರೂ ಭೇಟಿ ಆಗತ್ತೀವಿ ಮತ್ತು. ಸೊ ನೋಡೋಣ ಯಾರ್ಯಾರು ಬರ್ತಾರ ಏನು ಎತ್ತ ಅನ್ನೋದನ್ನು ಶೇರ್ ಮಾಡ್ಕೊಂಡೆ ಮಾಡ್ಕೊಡ್ತೀನಿ ಪ್ರತಿ ವರ್ಷದಂಗನ. ಸೊ ಇವತ್ತಿಂದ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿನಿ. ಈ ವ್ಲಾಗ್ ಎಂಡ್ ಮಾಡ್ತೀನಿ ರೀ. ಇದು ಒಂದು ಸ್ವಲ್ಪ ಬಿಚ್ಚು ಕೆಲಸ ರೆಡಿ ಮಾಡಿ ಇಟ್ಕೋತೀನಿ. ಮತ್ತು ಯಾವ ಸೀರೆ ಉಟ್ಕೋತೀನಿ ಅಂತ ಆ ವ್ಲಾಗ್ನಾಗಂತೂ ನೀವು ನೋಡೇ ನೋಡ್ತೀರಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾನು ಈ ಹೊಲಿಗೆ ಬಿಚ್ಚಕ್ಕಂದ್ರೆ ಚಸ್ಮಾ ಇಲ್ಲ, ನಂಗೆ ಏನೂ ಕಾಣಂಗಿಲ್ಲ ರೀ. ಸೊ ವ್ಲಾಗ್ ಮಾಡೋ ಮುಂದೆ ನಾನು ಜಾಸ್ತಿ ಚಸ್ಮಾ ಹಾಕೊಳಂಗಿಲ್ಲ. ಬಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕೂತ್ಕೊಂಡಿನಿ. ನಾ ಅದು ನಂಗೆ ಖರೆ ಹೇಳ್ಬೇಕಂದ್ರೆ ನಂಗೆ ಈ ಸೂಜಿದಾರದ ಕೆಲಸ ಅಂದ್ರೆ ಬೇಜಾರು ಅಂದ್ರೆ ಬೇಜಾರು. ನನಗೆ ಗೊತ್ತಿದ್ರು ನನಗಿದ್ನು ಟೈಲರಿಂಗ್ ಅಂತಂದ್ರೆ ನನಗೆ ಅಷ್ಟು ಬೇಜಾರು ಅನ್ಸುತ್ತೆ ಖರೆ ಹೇಳ್ಬೇಕಂದ್ರೆ ಈ ಕೆಲಸ ಮಾಡೋಕೆ. ಬಟ್ ಕೆಲವೊಂದು ಸತಿ ಹೊಲ್ಗೆ ಪಲ್ಗೆ ಬಿಚ್ಕೊಳ್ಳೋದು ಬಿಚ್ಚಿ ಮಾಡ್ತೀನಿ ನಾನು. ಸೊ ಅದನ್ನು ಮಾಡ್ತೀನಿ. ಈ ವ್ಲಾಗು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣಂತ್ರಿ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.